ಆಗ್ಲಿಕ್ಕೆ ತುಂಬಾ ಮುಖ್ಯವಾಗಿರುವಂತ ಕಾರ್ಯಕರ್ತರು, ಮುಖಂಡರು ಕೂಡ ಆದಷ್ಟು ಬೇಗ ಬರಬೇಕಾಗಿ ವಿನಂತಿಯನ್ನ ಮಾಡ್ತಾ, ಎಲ್ಲ ಅತಿಥಿಗಳು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಹಾಗೆ ಎಲ್ಲ ಅತಿಥಿಗಳು ಕೂಡ ಪ್ರೀತಿಯಿಂದಾಗಿ ಉದ್ಘಾಟನೆಯನ್ನ ಮಾಡ್ತಾ ಇದ್ದಾರೆ. ಆ ಉದ್ಘಾಟನಾ ಕಾರ್ಯಕ್ರಮಕ್ಕೆ.
ಭ್ರಷ್ಟಾಚಾರದ ವಿಶ್ವವಿದ್ಯಾಲಯಕ್ಕೆ ಮುಖ್ಯಸ್ಥರು ಡಾಕ್ಟರ್ ಕೆ ಸುಧಾಕರ್. ಕಮಿಷನ್ ಎಂಬ ಪದಕ್ಕೆ ಅರ್ಥವೇ ಅವರು. ಅವರಿಂದ ನಾನು ಪಾಠ ಕಲಿಯುವ ಅವಶ್ಯಕತೆ ಇಲ್ಲ. ಭೂಮಿ ಯಾರದು ಸಹ ಒಂದು ಸೆಂಟಿಮೀಟರ್ ಹೋಗಿಲ್ಲ. ಆ ರೀತಿ ಕೋವಿಡ್ ಸಂದರ್ಭದಲ್ಲಿ ಕಮಿಷನ್ ದಂಧೆ ಮಾಡಿರುವುದು ಡಾಕ್ಟರ್ ಕೆ ಸುಧಾಕರ್. ಕಮಿಷನ್ ದಂಧೆ ಪದಕ್ಕೆ ಅರ್ಥ ಗೊತ್ತಿರುವುದು ಅವರಿಗೆ. ಅವರ ಆಸ್ತಿ ಪಾಸ್ತಿ, ಅಕ್ರಮ ಆಸ್ತಿಗಳು, ಬೇನಾಮಿ ಆಸ್ತಿಗಳು ಎಷ್ಟಿದೆ ಎಂಬುದು ನನ್ನ ಬಳಿ ಇದೆ, ನಾನು ವಿವರವಾಗಿ ಕೊಡುತ್ತೇನೆ. ಆದರೆ ಅವರು ಅಷ್ಟೊಂದು ಪ್ರಾಮಾಣಿಕರಾಗಿದ್ದರೆ ಚರ್ಚೆಗೆ ಬರಲಿ. ಅವರು ಎಲ್ಲೆಲ್ಲಿ ಎಷ್ಟೊಂದು ಇಟ್ಟಿದ್ದಾರೆ ಎಂಬುದನ್ನು ಹೇಳುತ್ತೇನೆ. ಅವರು ಸಚಿವರಾಗಿದ್ದ ವೇಳೆ ಕಮಿಷನ್ ದಂಧೆ ನಡೆಸಿದವರು ಡಾಕ್ಟರ್ ಕೆ ಸುಧಾಕರ್. ನಾನು ಸಚಿವನಾಗಿ ಒಂದು ವರ್ಷ ಆಗಿದೆ, ಯಾವುದೇ ಕಮಿಷನ್ ಪಡೆದುಕೊಂಡಿದ್ರೆ ಧೈರ್ಯವಾಗಿ ಯಾರಾದರೂ ಹೇಳಬಹುದು.
ಅದು ಕಮಿಷನ್ ಪಡೀತಕ್ಕಂಥ ಅದು ಎಲ್ಲಿ ಹೇಳಿದ್ರು ನಿನಗೇನಾದರೂ ಗುಟ್ಟಾಗಿ ಹೇಳಿದ್ರೇನೋ ಗೊತ್ತಿಲ್ಲ, ಯಾರು ಈಗ ಲೋಕಸಭಾ ಸದಸ್ಯರು ಎಲ್ಲಿ ಹೇಳಿದ್ರೋ ಗೊತ್ತಿಲ್ಲ. ಕಮಿಷನ್ನು ಮತ್ತೊಂದರ ಅರ್ಥನೇ ಅವರು. ಭ್ರಷ್ಟಾಚಾರದ ವಿಶ್ವವಿದ್ಯಾಲಯಕ್ಕೆ ಮುಖ್ಯಸ್ಥರೇ ಅವರು. ಅವರಿಂದ ಇವೆಲ್ಲ ಕಲಿಬೇಕಾದಂಥ ಅವಶ್ಯಕತೆ ಇಲ್ಲ. ಭೂಮಿ ಇವತ್ತು ಅಲ್ಲಿ ಯಾರ್ದು ನಮ್ದು ಯಾರ್ದು ಒಂದು ಸೆಂಟಿಮೀಟರ್ ಭೂಮಿ ಇಲ್ಲ. ಆ ರೀತಿ ಕಮಿಷನ್ ದಂಧೆ ಮಾಡಿರೋಂಥವ್ರು ಕೋವಿಡ್ ಸಂದರ್ಭದಲ್ಲಿ ಅವರೇ. ಆ ರೀತಿಯಾದಂಥ ಪದಗಳಿಗೆ ಅರ್ಥ ಗೊತ್ತಿರ್ತಕ್ಕಂಥದ್ದು ಅವರಿಗೆ. ಅದರಿಂದ ಅವರ ಆಸ್ತಿ ಪಾಸ್ತಿಗಳು, ಅವರ ಅಕ್ರಮ ಆಸ್ತಿಗಳು ಇವೆಲ್ಲ ಎಲ್ಲೆಲ್ಲಿದ್ದಾವೆ, ಬೇನಾಮಿ ಆಸ್ತಿಗಳು ಇವೆಲ್ಲವನ್ನ ಸ್ವಲ್ಪ ದಯವಿಟ್ಟು ನನ್ನ ಹತ್ರ ಮಾಹಿತಿ ಇರೋದು ಕೊಡ್ತೇನೆ.
ಆ ರೀತಿ ಕಮಿಷನ್ ಹಣ ಗಳಿಸಿರುವುದು ಅವರ ಪ್ರವೃತ್ತಿ. ಕೋಟ್ಯಾಂತರ ಹಣ ಲೂಟಿ ಮಾಡಿರುವುದು ಡಾಕ್ಟರ್ ಕೆ ಸುಧಾಕರ್ ಎಂದು ಆರೋಪ ಮಾಡಿದ್ದಾರೆ. ಇನ್ನು ಕಳೆದ ಹತ್ತು ವರ್ಷ ಅವರ ಅಧಿಕಾರದ ಅವಧಿಯಲ್ಲಿ ಇನ್ನು ಕಳೆದ ಹತ್ತು ವರ್ಷ ಅವರ ಅಧಿಕಾರದ ಅವಧಿಯಲ್ಲಿ ಕಡಿದು ಕಟ್ಟಾಕಿರುವುದಾದ್ರೂ ಏನು? ಕೈಗಾರಿಕೆಗಳಿಗೆ ಒತ್ತು ಯಾಕೆ ಕೊಡಲಿಲ್ಲ? ಜಿಲ್ಲಾ ಮಂತ್ರಿಗಳು ಆಗಿದ್ರು ಯಾರಾದ್ರೂ ಮಾಡಬೇಡಿ ಎಂದಿದ್ರ? ಯಾಕೆ ಅಭಿವೃದ್ಧಿಗೆ ಒತ್ತು ಕೊಡಲಿಲ್ಲ? ಆದರೆ ಇಂದು ನಾವು ಉದ್ಯೋಗ ಸೃಷ್ಟಿಸಲುವಾಗಿ ಕೈಗಾರಿಕೆಗಳಿಗೆ ಒತ್ತನ್ನು ಕೊಡುತ್ತಿದ್ದೇವೆ. ಅವರಿಗೆ ಹೊಟ್ಟೆ ಉರಿಯಿಂದ ಈ ರೀತಿ ಮಾತನಾಡುತ್ತಿದ್ದಾರೆ. ಅವರ ಮಾತಿಗೆ ಬೆಲೆ ಕೊಡುವ ಅವಶ್ಯಕತೆ ಇಲ್ಲ. ನಾನು ಯಾರು, ನನ್ನ ಹಿನ್ನೆಲೆ, ಅವರ ಹಿನ್ನೆಲೆ ಜನತೆಗೆ ಗೊತ್ತಿದೆ. ಏನು ಮಾತನಾಡಬೇಕು ಎಂದು ತೆವಲಿಗೆ ಮಾತನಾಡುತ್ತಿದ್ದಾರೆ ಎಂದು ಆರೋಪ ಮಾಡಿದ್ದಾರೆ.
ಅವರು ಅವರು ಏನಾದರೂ ನಿಜವಾಗ್ಲೂ ಅವರು ಪ್ರಾಮಾಣಿಕರೇ ಆಗಿದ್ದಲ್ಲಿ ಬರಲಿ, ಚರ್ಚೆಗೆ ಬರಲಿ. ಅವರು ಎಲ್ಲೆಲ್ಲಿ ಎಷ್ಟೆಷ್ಟು ಬರೆದಿದ್ದಾರೆ, ಎಲ್ಲೆಲ್ಲಿ ಭೂಮಿ ಇಟ್ಟಿದ್ದಾರೆ, ಯಾರ್ಯಾರ ಹೆಸರಲ್ಲಿ ಇಟ್ಟಿದ್ದಾರೆ, ಅವೆಲ್ಲವನ್ನ ನಾನು ವಿವರವಾಗಿ ಹೇಳ್ತೀನಿ. ಆ ರೀತಿ ಕಮಿಷನ್ ದಂಧೆ ಇಲ್ಲಿ ಏನು ನಡೀತು ಕಳೆದ ಅವರ ಒಂದು ಉಸ್ತುವಾರಿ ಸಚಿವರ ಅವಧಿಯಲ್ಲಿ ಮಾಡಿರ್ತಕ್ಕಂಥದ್ದು ಅವರು. ನಾನು ಒಂದು ವರ್ಷ ಆಗಿದೆ, ಯಾರಾದರೂ ಹೇಳಿ ಆ ರೀತಿ ಏನಾದರೂ ಕಮಿಷನ್ ದಂಧೆ ನಡೆದಿದ್ರೆ ಹೇಳಿ, ಧೈರ್ಯವಾಗಿ ಹೇಳ್ಬೋದು. ಆ ರೀತಿ ಮಾಡುವಂಥದ್ದು ಅವರ ಪ್ರವೃತ್ತಿ. ಅದರಿಂದ ಹಣ ಗಳಿಸಿ ಗಳಿಸಿರ್ತಕ್ಕಂಥದ್ದು, ಕೋಟ್ಯಾಂತರ ರೂಪಾಯಿ ಲೂಟಿ ಮಾಡಿರ್ತಕ್ಕಂಥದ್ದು ಅವರು. ಅದರಿಂದ ಅವರಿಂದ ನಾನು ಕಲಿಬೇಕಾದಂಥ ಅವಶ್ಯಕತೆ ಇಲ್ಲ. ಇಪ್ಪತ್ತು ಸಾವಿರ ಎಕರೆ ಅದು ಎಲ್ಲಿ ನಿಗದಿ ಮಾಡಿದ್ರು? ಹತ್ತು ವರ್ಷ ಅವ್ರದ್ದು ಕ ಕಡ್ದು ಕಟ್ಟಾಕಿರುವಂಥದ್ದು ಏನು ಮಾಡಿದ್ರು? ಹತ್ತು ವರ್ಷದಿಂದ ಯಾಕೆ ಕೈಗಾರಿಕೆ ಅಭಿವೃದ್ಧಿಗೆ ಅವರು ಒತ್ತು ಕೊಡಲಿಲ್ಲ?
ಯಾಕೆ ಕೊಡಲಿಲ್ಲ ಅವರು? ಜಿಲ್ಲಾ ಮಂತ್ರಿ ಆಗಿದ್ದರು, ಯಾಕೆ ಮಾಡಲಿಲ್ಲ ಆ ಸಂದರ್ಭದಲ್ಲಿ? ಮಾಡಬೇಡ ಅಂತ ಹೇಳಿದ್ರ? ಇವತ್ತು ನಾವು ಇವತ್ತು ಕೈಗಾರಿಕೆಗಳಿಗೆ ಒತ್ತು ಕೊಟ್ಟು ಉದ್ಯೋಗ, ನಿರುದ್ಯೋಗಿಗಳಿಗೆ ಉದ್ಯೋಗ ಸಿಗಬೇಕು ಅಂತಕ್ಕಂಥ ಪ್ರಯತ್ನ ಮಾಡ್ತಾ ಇರೋದಕ್ಕೆ ಅವರಿಗೆ ಹೊಟ್ಟೆ ಉರಿ ಬಂದು ಆ ರೀತಿ ಮಾತಾಡ್ತಾ ಇದ್ದಾರೆ. ಅದಕ್ಕೆ ನಾವ್ಯಾಕೆ ಬೆಲೆ ಕೊಡಬೇಕು? ನಾನು ಯಾರು, ನನ್ನ ಹಿನ್ನೆಲೆ ಏನು ಅಂತಕ್ಕಂಥದ್ದು ಈ ಜಿಲ್ಲೆಯ ಜನಕ್ಕೆ ಗೊತ್ತಿದೆ. ಅವ್ರು ಯಾರು, ಅವ್ರ ಹಿನ್ನೆಲೆ ಏನು, ಎಷ್ಟಿದ್ರು, ಎಷ್ಟಾಗಿದ್ದಾರೆ ಅಂತಕ್ಕಂಥದ್ದು ಜನಕ್ಕೂ ಗೊತ್ತಿದೆ. ಅದರಿಂದ ಏನೋ ಪಾಪ ಮಾತಾಡ್ತಾ ಇದ್ದಾರೆ, ತೆವಳುಗಳಿಗೆ ಮಾತಾಡಲಿ. ಅದರಿಂದ ನಾವು ಹೆಚ್ಚು ಉತ್ತರ ಕೊಡುವಂಥದ್ದು, ಅದಕ್ಕೆ ಸ್ಪಂದಿಸುವಂಥ ಅವಶ್ಯಕತೆ ಇಲ್ಲ.
ಅವರು ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ, ಕಾರ್ಯಕ್ರಮದ ಪರವಾಗಿ ಆತ್ಮೀಯವಾದಂತಹ ಸ್ವಾಗತವನ್ನ ಜೋರಾದ ಚಪ್ಪಾಳೆಯ ಮೂಲಕ ಸ್ವಾಗತವನ್ನ.